Hello everyone, welcome to Anushruthi Art Zone. ಒಂದು ರಟ್ಟಿನ ಪೀಸ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ನಿಮ್ಮ ಮನೆಯಲ್ಲೂ ಏನಾದರೂ ಬಾಕ್ಸ್ಗಳಿದ್ದಾಗ ಹಾಗೆ ಬಿಸಾಕ್ಬಿಟ್ಟಿರ್ತೀರಿ ನೋಡಿ. ಅದರ ಬದಲಿಗೆ ಅದರದ ಒಂದು ಪೀಸ್ ನೀವು ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಏನು ಮಾಡಬಹುದು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ರ್ಯಾಂಡಮ್ ಆಗಿ ಒಂದು ಪೀಸ್ನ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ? ಈಗ ಇದನ್ನು ಒಂದೇ ಅಳತೆಗೆ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಕೇಲ್ನಿಂದ ಅಳತೆ ಮಾಡ್ತಾ ಇದ್ದೀನಿ. ಒಂದು ಸೈಡ್ನಲ್ಲಿ ಇದು ಹತ್ತು ಇಂಚಿದೆ, ಈ ಕಡೆನೂ ಕೂಡ ಹತ್ತು ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಕರೆಕ್ಟಾಗಿ ಕಟ್ ಮಾಡ್ತಾ ಇದ್ದೀನಿ. ಈ ರಟ್ಟಿನ ಪೀಸನ್ನು ನಾನು ಚೌಕಾಕಾರಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಪೀಸೀಗ ten by ten correct size ಇದೆ. ಇಷ್ಟಾದಮೇಲೆ ಇದರಲ್ಲಿ ನಾಲ್ಕು ಭಾಗದಲ್ಲೂ ಈಗ ಒಂದು ಸೆಂಟರ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಮತ್ತೆ ಇಲ್ಲಿ ಸ್ಕೇಲ್ ಬೇಕಾಗತ್ತೆ. ಒಂದು ಭಾಗದಲ್ಲಿ ಇದು ಹತ್ತು ಇಂಚಿತ್ತಲ್ವ, ಹಾಗಾಗಿ ಅರ್ಧ ಅಂದರೆ ಐದು ಇಂಚಿಗೆ ನೀವು ಮಾರ್ಕ್ ಮಾಡ್ಕೋಬೇಕು. ಒಂದು ಪೆನ್ಸಿಲ್ನಿಂದ ಕರೆಕ್ಟಾಗಿ ಐದು ಇಂಚಿಗೆ ಒಂದು ಲೈನನ್ನು ಹಾಕ್ಕೊಳ್ಳಿ. ಈಗ ಮಧ್ಯಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಪಾಯಿಂಟ್ಗಳನ್ನು ನೀವು ಇಲ್ಲಿ ಸೇರಿಸ್ಬೇಕು. ನೋಡಿ, ಒಂದರಿಂದ ಒಂದು ಪಾಯಿಂಟನ್ನು ಸೇರಿಸೋದ್ರಿಂದ ನಿಮಗೆ ಮಧ್ಯದಲ್ಲಿ ಒಂದು ಚೌಕಾಕಾರ ರೂಪುಗೊಳ್ಳುತ್ತೆ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ, ಮಧ್ಯಕ್ಕೆ ಒಂದು ಡೈಮಂಡ್ ಶೇಪ್ನಲ್ಲಿ ರೆಡಿ ಆಯ್ತಲ್ವಾ. ಈಗ ಅದ್ರ ಪಕ್ಕ ನೀವು ಇನ್ನೊಂದು ಲೈನ್ ಹಾಕ್ಕೋಬೇಕು. ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ತಿಳಿತಾ ಇದೆ ಅನ್ಕೋತೀನಿ. ಈ ತರಹ ನಾಲ್ಕು ಭಾಗದಲ್ಲೂ ಮಧ್ಯದ ಪಾಯಿಂಟ್ಗಳನ್ನು ಸೇರಿಸಿ ಎರಡೆರಡು ಲೈನ್ ಹಾಕಿದ ನಂತರ ಮಧ್ಯದಲ್ಲಿ ನಾನಿಲ್ಲಿ ಒಂದು ಸ್ವಸ್ತಿಕ್ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ನೀವು ಎರಡು ಎಳೆನಲ್ಲಿ ಮಾಡಬೇಕಾಗತ್ತೆ. ನೋಡಿ, ಮೊದಲಿಗೆ ಮಧ್ಯ ಭಾಗದಲ್ಲಿ ಎರಡು ಲೈನನ್ನು ಹಾಕಿ ಆ ನಂತರ ಅದನ್ನು ಸ್ವಸ್ತಿಕ್ ಡಿಸೈನ್ ಆಗಿ ನೀವು ಮಾಡಬೇಕು. ನಂತರ ನೋಡಿ, ಸ್ವಸ್ತಿಕ್ನ ಒಳಗಡೆ ನಾಲ್ಕು ಭಾಗದಲ್ಲಿ ಒಂದು ಚಿಕ್ಕ ಸರ್ಕಲನ್ನು ಹಾಕಿ, ಇದು ಔಟ್ಲೈನ್ ಆಗಿರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ಹಗುರವಾಗಿ ಬರಿಬೇಕು. ತುಂಬ ಒತ್ತಿ ಬರ್ಕೊಂಡ್ಬಿಟ್ರೆ ರಟ್ಟಿನ ಪೀಸ್ ಕೂಡ ಕಟ್ಟಾಗೋ ಚಾನ್ಸಸ್ ಇರುತ್ತೆ.
ನೋಡಿ, ಈಗಿಲ್ಲ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮಧ್ಯದಲ್ಲಿ ಒಂದು ಸ್ವಸ್ತಿಕ್, ಹಾಗೇನೆ ಅದರ ಸುತ್ತ ನಾಲ್ಕು ಲೈನನ್ನು ಹಾಕಿದ್ದೀನಿ. ಇದು ನಮ್ಮ ಬೇಸ್ ರೆಡಿ ಆಯಿತು. ಈಗ ಇದನ್ನು ತೆಗೆದು ಪಕ್ಕಕ್ಕಿಟ್ಬಿಡಿ. ಇನ್ನೇನೋ ನಾವಿಲ್ಲಿ ರೆಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕಿಲ್ಲಿ ನಾನು ಉಲ್ಲನನ್ನು ಬಳಸ್ತಾ ಇದ್ದೀನಿ. ಕೆಂಪು ಕಲರ್ ಉಲ್ಲನನ್ನು ತಗೊಂಡಿದ್ದೀನಿ. ಕೇಸರಿ ಕೂಡ ತಗೋಬಹುದು ಅಥವಾ ಪಿಂಕ್ ಕಲರ್ ಕೂಡ ಚೆನ್ನಾಗಿ ಕಾಣುತ್ತೆ. ನೋಡಿ, ಉಲ್ಲನನ್ನು ಈ ರೀತಿಯಾಗಿ ಹಿಡ್ಕೊಂಡ್ಬಿಟ್ಟು ಕತ್ರಿಯಿಂದ ಚಿಕ್ಕದಾಗಿ ನೀವು ಕಟ್ ಮಾಡ್ತಾ ಹೋಗಬೇಕು. ಈ ತರಹ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಯಾವುದಕ್ಕಾದರೂ ಬಳಸಿ ಉಳಿದಿರುವಂತಹ ಉಲ್ಲನನ್ನು ಕೂಡ ನೀವಿಲ್ಲಿ ಉಪಯೋಗಿಸಬಹುದು. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ ನಂತರ ಅದರಲ್ಲಿ ಯಾವುದಾದ್ರೂ ಅಕಸ್ಮಾತಾಗಿ ದೊಡ್ಡ ಪೀಸ್ ಹೋಗಿದ್ರೆ ಅದನ್ನು ಮತ್ತೆ ತಗೊಂಡ್ಬಿಟ್ಟು ಸಣ್ಣದಾಗಿ ಮಾಡಿ ಇಟ್ಕೋಬೇಕು. ಕೆಂಪು ಆದ ನಂತರ ನಾನಿಲ್ಲಿ ಹಸಿರು ಉಲ್ಲನನ್ನು ತಗೋತಾ ಇದ್ದೀನಿ. ಇದನ್ನು ಕೂಡ ಹೇಗೆ ನಾವು ಕೆಂಪು ಕಲರ್ದು ಕಟ್ ಮಾಡಿದ್ವಿ ಅಲ್ವಾ, ಅದೇ ತರಹ ಹಸಿರು ಉಲ್ಲನನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ನಾನೀಗ ಇಲ್ಲಿ ಮೂರು ಬಣ್ಣದ ಉಲ್ಲನನ್ನು ಬಳಸ್ತಾ ಇದ್ದೀನಿ. ಮೂರು ಉಲ್ಲನನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಈಗ ಮೊದಲಿಗೆ ಈ ಸ್ವಸ್ತಿಕ್ನ ಡಿಸೈನ್ ಇತ್ತಲ್ವಾ, ಅದ್ರ ಮೇಲೆ ನಾನು ಅಂಟನ್ನು ಹಚ್ತಾ ಇದ್ದೀನಿ. ನೀವು ಫೆವಿಕಾಲ್ ಬಳಸಬಹುದು, ಈ ತರಹ ಗ್ಲೂ ಸ್ಟಿಕ್ಕನ್ನು ಬಳಸಬಹುದು, ಇಲ್ಲ ಗ್ಲೂ ಗನ್ನನ್ನು ಕೂಡ ಬಳಸಬಹುದು. ಯಾವುದೇ ರೀತಿಯ ಅಂಟನ್ನು ಮೊದಲಿಗೆ ಈ ಸ್ವಸ್ತಿಕ್ನ ಮೇಲೆ ನಾವು ಅಂಟಿಸ್ಕೋಬೇಕಾಗತ್ತೆ. ಈಗ ಇದ್ರ ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಕೆಂಪು ಕಲರ್ ಉಲ್ಲನನ್ನು ಅಂಟಿಸ್ತಾ ಹೋಗಬೇಕಾಗತ್ತೆ. ನೋಡಿ, ನಾವು ಮೊದಲಿಗೆ ಸ್ವಸ್ತಿಕ್ನ ಮೇಲೆ ಮಾತ್ರ ಅಂಟನ್ನು ಹಚ್ಚಿದ್ದೀವಿ, ಹಾಗಾಗಿ ಕೆಂಪು ಕಲರ್ ಉಲ್ಲನನ್ನು ಅದ್ರ ಮೇಲೆ ಮಾತ್ರ ಅಂಟಿಸ್ಬೇಕು. ಕೆಂಪು ಕಲರ್ ಪೂರ್ತಿಯಾಗಿ ಸ್ವಸ್ತಿಕ್ನಲ್ಲಿ ಮಾತ್ರ ಇರೋ ಹಾಗೆ ಅದನ್ನು ನೋಡ್ಕೊಂಡ್ಬಿಟ್ಟು ಸರಿಯಾಗಿ ಅಂಟಿಸ್ಕೊಳ್ಳಿ. ನೋಡಿ, ಪೂರ್ತಿ ಸ್ವಸ್ತಿಕ್ಕೀಗ ಕೆಂಪು ಉಲ್ಲನ್ನಿಂದ ಕವರ್ ಆಗಿದೆ. ಈ ತರಹ ಒಮ್ಮೆ ಚೆನ್ನಾಗಿ ಒತ್ತಿ ನಂತರ ನೋಡಿ, ಹೀಗೆ ಮಾಡಿದರೆ ನೀವು ಅದರಲ್ಲಿ ಎಕ್ಸ್ಟ್ರಾ ಏನಾದರೂ ಉಳಿದಿದ್ರೆ ಉದುರು ಬಿಡುತ್ತೆ. ಕರೆಕ್ಟಾಗಿ ಡಿಸೈನ್ ಮೇಲೆ ಮಾತ್ರ ಅಂಟ್ಕೊಳ್ಳುತ್ತೆ. ಸ್ವಸ್ತಿಕ್ ಆದ ನಂತರ ಈಗ ಸೈಡ್ನಲ್ಲಿ ಎರಡು ಲೈನ್ ಹಾಕಿದ್ವಿ ಅಲ್ವಾ, ಮಿಡಲ್ ಪಾಯಿಂಟನ್ನು ಮಾರ್ಕ್ ಮಾಡಿಕೊಂಡು ಆ ಎರಡು ಲೈನ್ನಲ್ಲೂ ಅಂಟನ್ನು ಹಚ್ಕೊಳ್ಬೇಕು. ಇದರ ಮೇಲೆ ನಾವಿಲ್ಲಿ ಹಸಿರು ಕಲರ್ ಉಲ್ಲನನ್ನು ಅಂಟಿಸ್ಕೋಬೇಕಾಗತ್ತೆ.
ಇಲ್ಲಿ ಬಳಸ್ತಾ ಇರುವಂತಹ ಕಲರ್ ಕಾಂಬಿನೇಷನ್ನ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಬದಲಾವಣೆ ಕೂಡ ಮಾಡ್ಕೋಬಹುದು. ನೋಡಿ, ಈಗಿದು ಒಂದು ಲೈನ್ನಲ್ಲಿ ಕಂಪ್ಲೀಟ್ ಆಯಿತು. ಇದೇ ತರಹ ನಾಲ್ಕು ಭಾಗದಲ್ಲೂ ನಾವು ಅಂಟನ್ನು ಹಚ್ಚಿ ಹಸಿರು ಉಲ್ಲನನ್ನು ಅಂಟಿಸ್ಬೇಕು. ನೋಡಿ, ಈಗಿದು ನಾಲ್ಕು ಬದಿಯಲ್ಲೂ ಹಸಿರು ಕಲರ್ ಅಂಟಿಸಿ ಆಯಿತು. ನಂತರ ಈಗ ಮಧ್ಯಭಾಗದಲ್ಲಿ ನಾವು ಹಳದಿ ಕಲರ್ ಇತ್ತಲ್ವ, ಆ ಉಲ್ಲನನ್ನು ಅಂಟಿಸ್ಕೋಬೇಕು. ಅದಕ್ಕಿಂತ ಮೊದಲು ಈ ಸ್ವಸ್ತಿಕ್ನ ನಡುವೆ ನಾವೊಂದು ಚಿಕ್ಕ ಚಿಕ್ಕ ಸರ್ಕಲ್ ಹಾಕಿದ್ವಿ ಅಲ್ವಾ, ಅದ್ರ ಒಳಗಡೆ ಕೂಡ ಕೆಂಪು ಕಲರ್ನ ಹಾಕಬೇಕಾಗತ್ತೆ. ನೋಡಿ, ಈಗ ಮಧ್ಯದಲ್ಲಿ ಅಂಟನ್ನು ಹಚ್ಚಿ ಅದರ ಮೇಲೆ ಹಳದಿ ಕಲರ್ ಉಲ್ಲನನ್ನು ಅಂಟಿಸ್ಕೋಬೇಕು. ಹಾಗೇನೆ ಮಧ್ಯೆ ಚಿಕ್ಕ ಚಿಕ್ಕ ಸರ್ಕಲ್ನಲ್ಲಿ ಕೆಂಪು ಕಲರ್ ಉಲ್ಲನನ್ನು ಅಂಟಿಸ್ಕೋಬೇಕು. ನೋಡಿ, ನಿಮಗಿಲ್ಲಿ ಗೊತ್ತಾಗುತ್ತೆ ಹೇಗೆ ಮಧ್ಯದಲ್ಲಿ ಕೆಂಪನ್ನು ಹಾಕಿ ಉಳಿದ ಭಾಗದಲ್ಲಿ ಮಾತ್ರ ನೀವು ಹಳದಿ ಬಣ್ಣನ ತುಂಬುತ್ತಾ ಹೋಗಿ. ಈಗ ನೋಡಿ, ಪೂರ್ತಿ ಹಳದಿ ಬಣ್ಣವನ್ನು ತುಂಬಿದ ನಂತರ ಇದೀಗ ಹೀಗೆ ಕಾಣಿಸ್ತಾ ಇದೆ. ಈ ಭಾಗದಲ್ಲೀಗ ಖಾಲಿ ಉಳಿದಿದೆ ಅಲ್ವಾ, ಅಲ್ಲಿಗೆ ನಾನಿಲ್ಲಿ ಬಿಳಿ ಬಣ್ಣದ ಉಲ್ಲನನ್ನು ಬಳಸ್ತಾ ಇದ್ದೀನಿ.
ಇದನ್ನು ಕೂಡ ಈಗ ಮುಂಚೆ ಉಳಿದ ಕಲರ್ಗಳನ್ನು ಹೇಗೆ ಮಾಡಿದ್ವಿ ಅಲ್ವಾ, ಅದೇ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ ಭಾಗದಲ್ಲಿ ಅಂಟನ್ನು ಹಚ್ಚಿ ಅಂಟಿಸ್ಕೋಬೇಕು.
ಈಗ ನೋಡಿ, ನಾಲ್ಕು ಮೂಲೆಗಳಲ್ಲೂ ಬಿಳಿ ಬಣ್ಣದ ಉಲ್ಲನನ್ನು ಕವರಪ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಈಗಿದು ಪೂರ್ತಿ ರೆಡಿ ಆಯಿತು. ಈ ರೀತಿ ನೀವು ನಿಮಗೆ ಬೇಕಾದ ಡಿಸೈನ್ನಲ್ಲಿ ರಂಗೋಲಿ ಮ್ಯಾಟನ್ನು ಮಾಡಿ ಇಟ್ಕೊಂಡ್ರೆ ಎಲ್ಲಿ ನಿಮಗೆ ರಂಗೋಲಿ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ವೋ ಅಲ್ಲಿ ಇದನ್ನು ಇಟ್ಟು ಬಿಡಬಹುದು. ಮತ್ತಿದು ನೋಡಿ, ಪೂರ್ತಿಯಾಗಿ ಅಂಟು ಹಚ್ಚಿ ಅಂಟಿಸಿರೋದ್ರಿಂದ ಇದು ಉದುರಿ ಕೂಡ ಹೋಗೋದಿಲ್ಲ, ಪದೇ ಪದೇ ಬಳಸಬಹುದು.
ಅಂಗಡಿಗಳಲ್ಲಿ ಹೆಚ್ಚಿನ ದುಡ್ಡು ಕೊಟ್ಟು ರಂಗೋಲಿ ಮ್ಯಾಟ್ ತರೋದಕ್ಕಿಂತ ನೀವೇ ಮನೆಯಲ್ಲಿ ನಿಮಗಿಷ್ಟ ಬಂದ ಡಿಸೈನ್ನಲ್ಲಿ ರೆಡಿ ಮಾಡ್ಕೋಬಹುದು ಅಲ್ವಾ?
ಈ ವಿಡಿಯೋ ಅಂತೂ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಇರುತ್ತೆ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.